ಮುಧೋಳ ನಗರದ ಮುಖ್ಯ ರಸ್ತೆಗಳಲ್ಲಿ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳ ಹಾವಳಿ. ಮುಖ್ಯ ರಸ್ತೆಯ ವಿದ್ಯುತ್ ದೀಪಗಳಲ್ಲಿ ಫ್ಲೆಕ್ಸ್ಗಳ ಸಾಲು. ರನ್ನ ನಗರಿಯ ಅಂದ ಕೆಡಿಸುತ್ತಿವೆ ಅನಧಿಕೃತ ಫ್ಲೆಕ್ಸ್ಗಳು. ಹೌದು, ರನ್ನ ನಗರಿ ಮುಧೋಳದಲ್ಲಿ ಅನಧಿಕೃತ ಫ್ಲೆಕ್ಸ್ಗಳ ಹಾವಳಿ ಹೆಚ್ಚಾಗಿದ್ದು, ಇದನ್ನ ಹೇಳುವವರು ಕೇಳುವವರು ಯಾರೂ ಇಲ್ಲ ಎಂಬಂತಾಗಿದೆ. ರಾಜಕೀಯ ನಾಯಕರ ಪ್ರಚಾರಕ್ಕಾಗಿ ನಗರ ನಿರ್ಮಾಣವಾಗಿದೆಯೋ ಎಂಬಂತೆ ಎಲ್ಲಂದ್ರಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳು ಕಾಣಸಿಗುತ್ತಿವೆ. ವಿದ್ಯುತ್ ಕಂಬಗಳಿರೋದು ರಸ್ತೆಗಳಿಗೆ ಬೆಳಕು ನೀಡೋದಕ್ಕೋ ಅಥವಾ ಫ್ಲೆಕ್ಸ್ಗಳನ್ನ ಅಳವಡಿಸೋದಕ್ಕೋ ಎಂಬ ಅನುಮಾನ ಮೂಡುವ ರೀತಿಯಲ್ಲಿ ಮುಧೋಳ ನಗರದ ಮುಖ್ಯ ರಸ್ತೆಯ ವಿದ್ಯುತ್ ಕಂಬಗಳಲ್ಲಿ ಫ್ಲೆಕ್ಸ್ ಹಾಗೂ ಬ್ಯಾನರ್ಗಳು ರಾರಾಜಿಸುತ್ತಿದ್ದು, ನಗರಸಭೆಯ ಅನುಮತಿ ಇಲ್ಲದೆ ಅನಧಿಕೃತ ಫ್ಲೆಕ್ಸ್ಗಳನ್ನ ರಾಜಾರೋಷವಾಗಿ ಅಳವಡಿಸಲಾಗಿದೆ. ಇದರಿಂದ ಸಂಚಾರಕ್ಕೆ, ನಗರದ ಸೌಂದರ್ಯಕ್ಕೆ ಜೊತೆಗೆ ಸಾರ್ವಜನಿಕರಿಗೂ ಅಡೆತಡೆ ಉಂಟಾಗುತ್ತಿದ್ದು, ಪ್ರಶ್ನಿಸಬೇಕಾದ ಅಧಿಕಾರಿಗಳು ಜಾಣ ಕುರುಡರಂತೆ ವರ್ತಿಸುತ್ತಿದ್ದಾರೆ. ದೃಶ್ಯಗಳನ್ನ ಗಮನಿಸುತ್ತಿದ್ರೆ ನಿಮಗೆ ಅಂದಾಜಿಗೆ ಸಿಗುತ್ತಿರಬಹುದು ಇಲ್ಲಿ ರಾಜಕೀಯ ಒತ್ತಡ ಯಾವ ಮಟ್ಟಕ್ಕೆ ಇದೆ ಅನ್ನೋದು. ಆದ್ರೆ ಇದನ್ನ ಪ್ರಶ್ನಿಸುವ ಧೈರ್ಯ ಅಧಿಕಾರಿಗಳಿಗೆ ಇಲ್ಲದೆ ಇರೋದು ಬೇಸರದ ಸಂಗತಿ. ಅನಧಿಕೃತ ಜಾಹೀರಾತುಗಳು, ಫ್ಲೆಕ್ಸ್ ಬ್ಯಾನರ್ಗಳನ್ನ ಅಳವಡಿಸುವುದು ತಪ್ಪು ಅಂತ ಗೊತ್ತಿದ್ರು ಪ್ರತಿಷ್ಠಿತ ರಾಜಕಾರಣಿಗಳು ಕಾನೂನನ್ನ, ಜನರ ಹಿತವನ್ನ ಗಾಳಿಗೆ ತೂರಿ ಈ ರೀತಿಯ ಫ್ಲೆಕ್ಸ್ ಬ್ಯಾನರ್ಗಳನ್ನ ತಮಗೆ ಇಷ್ಟ ಬಂದ ರೀತಿಯಲ್ಲಿ ಅಳವಡಿಸುತ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಈ ನಗರಕ್ಕೆ ಏನಾಗಿದೆ? ಎಲ್ಲಿ ನೋಡಿದ್ರೂ ಫ್ಲೆಕ್ಸ್ ಬ್ಯಾನರ್ಗಳ ಹಾವಳಿ. ಅನಧಿಕೃತ ಅಂತ ಗೊತ್ತಿದ್ರೂ ಸುಮ್ಮನಿರುವ ನಗರಸಭೆಯ ಅಧಿಕಾರಿಗಳಿಗೆ ಅದೇನಾಗಿದೆ? ನಮಗ್ಯಾಕೆ ಬೇಕು ದೊಡ್ಡ ಜನರ ಉಸಾಬ್ರಿ ಅಂತ ಸುಮ್ಮನಿದ್ದಾರಾ ಎಂಬ ಪ್ರಶ್ನೆ ಜನಸಾಮಾನ್ಯರನ್ನ ಕಾಡುತ್ತಿದೆ. ರನ್ನನ ನಾಡು ಮುಧೋಳ. ರನ್ನ ಗದಾ ಯುದ್ಧದಲ್ಲಿ ಹೆಸರು ಮಾಡಿದ್ರೆ ಸದ್ಯ ರನ್ನನ ನಾಡು ಮುಧೋಳ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳಿಗೆ ಫೇಮಸ್ ಎಂಬಂತಾಗಿದೆ. ಇಲ್ಲಿ ಕಾನೂನು ಮೀರಿದ್ರು ಯಾರು ಕೇಳೋರಿಲ್ಲ, ಯಾರು ಹೇಳೋರಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗ್ತಿದ್ರು, ಸುಗಮ ಸಂಚಾರಕ್ಕೆ ಅಡಚಣೆ ಆಗ್ತಿದ್ರು ಪ್ರಶ್ನೆ ಮಾಡೋರು ಪತ್ತೆ ಇಲ್ಲ. ಅಪಘಾತಗಳಿಗೆ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳು ಆಹ್ವಾನ ನೀಡುತ್ತಿದ್ರು ಯಾವೊಬ್ಬ ಅಧಿಕಾರಿಯೂ ತುಟಿ ಬಿಚ್ಚುತ್ತಿಲ್ಲ. ಈ ರೀತಿ ಮಾಡೋದು ಅನಧಿಕೃತ ಅಂತ ಗೊತ್ತಿದ್ರೂ ಅಮಾಯಕರಂತೆ ವರ್ತಿಸುತ್ತಿರೋ ಅಧಿಕಾರಿಗಳು ರಾಜಕೀಯ ನಾಯಕರ ಕೈಗೊಂಬೆ ಆಗಿದ್ದಾರೆ ಎಂಬ ಅನುಮಾನ ಜನರನ್ನ ಕಾಡದೇ ಇರದು.
ಇವೆಲ್ಲಕ್ಕೂ ಬ್ರೇಕ್ ಬೀಳಬೇಕು. ಕಾನೂನು ಎಲ್ಲರಿಗೂ ಒಂದೇ. ತಪ್ಪು ಯಾರು ಮಾಡಿದ್ರೂ ಅದು ತಪ್ಪೇ. ಈ ಕೂಡಲೇ ನಗರಸಭೆಯವರು ಎಚ್ಚೆತ್ತುಕೊಳ್ಬೇಕು. ನಗರದ ಅಂದಕ್ಕೆ ಅಡ್ಡವಾಗಿರುವ ಅನಧಿಕೃತವಾದ ಈ ರೀತಿಯ ಫ್ಲೆಕ್ಸ್ಗಳನ್ನ ಕೂಡಲೇ ತೆರವುಗೊಳಿಸಬೇಕು. ಮೇಲಾಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಶೀಘ್ರ ಕ್ರಮಕ್ಕೆ ಸೂಚಿಸಬೇಕು. ಇನ್ನಾದ್ರೂ ಮುಧೋಳದ ಅಂದಕ್ಕೆ ಅಡ್ಡವಾಗಿರುವ ಈ ರೀತಿಯ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳನ್ನ ತೆರವು ಮಾಡುವ ಕೆಲಸ ಮಾಡಿ ಮತ್ತೆ ಈ ರೀತಿಯ ದಾರಿ ತಪ್ಪದ ಕಾರ್ಯ ಮಾಡದಂತೆ ಕಟ್ಟುನಿಟ್ಟಿನ ಕ್ರಮ ವಹಿಸಬೇಕು ಅನ್ನೋದು ಸಾರ್ವಜನಿಕ ವಲಯದ ಮಾತಾಗಿದೆ.